ಪೊಲೀಸ್ ಇಲಾಖೆಯ ಒತ್ತಡದ ಕೆಲಸದ ನಡುವೆಯೂ ತಮ್ಮ ಜಮೀನಿನಲ್ಲಿ ಭತ್ತ ಬೆಳೆಯುವ ಮೂಲಕ ತನ್ನ ಬಿಡುವಿನ ಸಮಯವನ್ನು ಕೃಷಿಯಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಆದರ್ಶ ರೈತನಾಗಿ ಕೃಷ್ಣಾ ನಾಯ್ಕ್ ಮಾದರಿಯಾಗಿದ್ದಾರೆ. ಲಾಠಿ ಹಿಡಿದು ಕಾನೂನಿನ ಪಾಠ ಮಾಡಲು ಸೈ ಎನಿಸಿಕೊಂಡ ಪೊಲೀಸ್ ಸಿಬ್ಬಂದಿಯೊಬ್ಬರು ತಮ್ಮ ಜಮೀನಿನಲ್ಲಿ ಭತ್ತ ಬೆಳೆಯುವ ಮೂಲಕ ಪೂರ್ವಜರಿಂದ ಬಂದಂಥ ಕೃಷಿಯನ್ನು ಮುಂದುವರಿಸುತ್ತಿದ್ದಾರೆ. ಪೊಲೀಸ್ ವೃತ್ತಿಯಲ್ಲಿ ವಿವಿಧ ತಾಲೂಕಿನಲ್ಲಿ ಕಳೆದ ಇಪ್ಪತ್ತೊಂಬತ್ತು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಹೊನ್ನಾವರ ತಾಲೂಕಿನ ನವಿಲಗೋಣ ಗ್ರಾಮದ ಕೃಷ್ಣ ನಾರಾಯಣ್ ನಾಯ್ಕ್ ಎನ್ನುವವರು ತಮ್ಮ ಇಲಾಖೆಯ ಕಾರ್ಯದೊತ್ತಡವನ್ನು ನಿಭಾಯಿಸುತ್ತಾ, ತಮ್ಮ ಜಮೀನಿನ ಬಗ್ಗೆ ವಿಶೇಷ ಮುತುವರ್ಜಿ ವಹಿಸುತ್ತಾ, ಗದ್ದೆಯನ್ನು ಬೇಸಿಗೆಯಲ್ಲಿಯೂ ಹಸಿರಾಗಿ ಇಡುವಂತೆ ನೋಡಿಕೊಂಡಿದ್ದಾರೆ. ಇಂದಿನ ತಲೆಮಾರು ಕೃಷಿಯಿಂದ ವಿಮುಖರಾಗುತ್ತಿರುವಾಗ ಇವರಿಗೂ ಸ್ಫೂರ್ತಿ ಮೂಡಿಸುವಂತೆ ತಮ್ಮ ಇಳಿ ವಯಸ್ಸಿನಲ್ಲಿ ಸರ್ಕಾರಿ ಕೆಲಸದ ಜೊತೆ ಜಮೀನಿನ ಬಗ್ಗೆ ವಿಶೇಷ ಗಮನ ಹರಿಸುತ್ತಿದ್ದಾರೆ. ತಮ್ಮ ಹವ್ಯಾಸಕ್ಕೂ ವೃತ್ತಿಗೂ ಖಂಡಿತ ನೇರವಾದ ಸಂಬಂಧ ಇರಬೇಕು ಎಂದೇನೂ ಇಲ್ಲ. ಅಭಿರುಚಿಯೊಟ್ಟಿಗೆ ಅವಿರತವಾದ ಪರಿಶ್ರಮ ಜೊತೆಗಿದ್ದರೆ ಖಂಡಿತವಾಗಿಯೂ ಇವೆರಡನ್ನ ಸರಿದೂಗಿಸಿಕೊಂಡು ಹೋಗಬಹುದು ಎನ್ನುವುದಕ್ಕೂ ಇವರೇ ಸಾಕ್ಷಿಯಾಗಿದ್ದಾರೆ. ಇಂದು ಶ್ರಮ ಪಡುವುದು ಯಾರಿಗೂ ಬೇಡವಾಗಿದ್ದು, ಅಂಗಡಿಗಳಿಗೆ ಹೋದರೆ ನಮಗೆ ಬೇಕಾದ ವಸ್ತುಗಳು ಸಿಗುತ್ತವೆ ಅನ್ನುವುದು ನಮ್ಮ ಜನರ ಮನಸ್ಥಿತಿ. ಈ ತಲೆಮಾರು ಕೃಷಿಯ ಕುರಿತಾದ ಆಸಕ್ತಿ ಬೆಳೆಸಿಕೊಳ್ಳಲಿ. ಜನರಿಗೆ ಕೃಷಿಯ ಬಗೆಗಿನ ಆಸಕ್ತಿಯನ್ನು ಹುರಿದುಂಬಿಸುವ ಕಾರ್ಯವನ್ನು ಇವರು ಮಾಡುತ್ತಿದ್ದಾರೆ. ಕೃಷಿ ಕುರಿತಾದ ಆಸಕ್ತಿ ನನಗೆ ತುಂಬ ಹಿಂದಿನಿಂದ ಇತ್ತು. ನಮ್ಮ ಗದ್ದೆ ಅಷ್ಟೇ ಅಲ್ಲದೆ ಸುತ್ತಮುತ್ತಲು ಇರುವ ಒಂದಿಷ್ಟು ಪಾಳು ಬಿದ್ದ ಗದ್ದೆಗಳನ್ನೆಲ್ಲ ಉಳುಮೆಗೆ ಅಂತ ಪಡೆದು ಕೃಷಿ ಆರಂಭಿಸಿದೆ. ಇಂದು ಸುಮಾರು ಮೂರುವರೆ ಎಕರೆಗಳಷ್ಟು ಭತ್ತ ಬೆಳೆಯುತ್ತಿದ್ದೇನೆ ಎಂದು ಕೃಷ್ಣಾ ನಾಯ್ಕ್, ಕರಾವಳಿ ಕಾವಲು ಪೊಲೀಸ್ ಪಡೆಯ ಸಿಬ್ಬಂದಿ ಹಾಗೂ ಕೃಷಿಕರು ಹೇಳಿದ್ದಾರೆ.